ಸ್ನೇಹಿತರೆ ನಮಸ್ಕಾರ. ಆಕೆ ಕರ್ನಾಟಕದ ಪ್ರಖ್ಯಾತ ಕಲಾವಿದನ ಮಗಳು. ಆಕೆಯ ಸೌಂದರ್ಯ, ಆಕೆಯ ನಟನೆ ಆಕೆಯ ಪ್ಲಸ್ ಪಾಯಿಂಟು. ಆಕೆಗೆ ಒಳ್ಳೊಳ್ಳೆ ಅವಕಾಶಗಳು ಕೂಡ ಕನ್ನಡದಲ್ಲಿ ಹರಸಿ ಆರೈಸಿಕೊಂಡು ಬರ್ತಾ ಇದ್ವು. ಜೊತೆಗೆ ಒಳ್ಳೆ ಪತಿ ಎನ್ನುವಂತಹ ಒಬ್ಬ ಹೆಗ್ಗಳಿಕೆಯು ಕೂಡ ಇದ್ದಂತಹ ಪತಿ, ಅಂದರೆ ತುಂಬ ಸಂಪ್ರದಾಯಸ್ಥ ಪತಿಯನ್ನು ಮದುವೆ ಆಗಿದ್ದಂತಹ ಈಕೆ ಎಲ್ಲೋ ಒಂದು ಕಡೆ ತನ್ನ ಜೀವನದಲ್ಲಿ ಹಳಿ ತಪ್ಪಿದ್ಲು. ಆಕೆ ಹಳಿ ತಪ್ಪಿದ್ದು ಮತ್ತು ಹಳಿ ತಪ್ಪಿ ಹೋಗಿದ್ದಿದೆಯಲ್ಲ, ಅದು ಮತ್ತೆ ವಾಪಸ್ ಬರೋಕೆ ಆಗದಂಥ ರೀತಿಯಲ್ಲಿ ಅನ್ನೋದು ಬಹುಶಃ ಆಕೆಗೆ ಅರ್ಥ ಆಗುವಾಗ ಕಾಲ ಮಿಂಚಿ ಹೋಗಿತ್ತು. ಹೌದು, ನಾನಿವತ್ತು ಹೇಳ್ತಾ ಇರೋದು ಬೇರೆ ಯಾರ ಬಗ್ಗೆನೂ ಕೂಡ ಅಲ್ಲ, ಕನ್ನಡದ ಸುಪ್ರಸಿದ್ಧ ಮತ್ತು ಅತ್ಯಂತ ಮುದ್ದಾದಂಥ ನಟಿ ಪವಿತ್ರಾ ಲೋಕೇಶ್ ಅವರ ಬಗ್ಗೆ. ತುಂಬ ಹಾಟ್ ಬೆಡಗಿ ಈಕೆ. ಈಕೆ ಸದ್ಯಕ್ಕೆ ಹಾಟ್ ಟಾಪಿಕ್ ಆದಂತಹ ನಟಿಯೂ ಕೂಡ ಹೌದು. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ತೆಲುಗು ರಾಜ್ಯದಲ್ಲೂ ಕೂಡ ಈಕೆ ಹಾಟ್ ಟಾಪಿಕ್. ಕಾರಣ ಈಕೆ ಆಯ್ದುಕೊಂಡಂಥ ಒಂದು ಪ್ರೀತಿ. ತನಗಿಂತ ಸುಮಾರೊಂದು 17 ವರ್ಷ ಏಜ್ನಲ್ಲಿ ಡಿಫ್ರೆನ್ಸ್ ಇರೋನು, ಅಂದರೆ ದೊಡ್ಡವನನ್ನು ಪ್ರೀತಿಸಿ ಮದುವೆ ಆಗಿದ್ದು. ಅವನಿಗೆ ಈಕೆ ನಾಲ್ಕನೇ ಅವಳು. ಇವಳಿಗೆ ಇಲ್ಲಿ ಅದೇನು ನೋಡಿ ಪ್ರೀತಿ ಬಂತೋ ಏನೋ ಗೊತ್ತಿಲ್ಲ ರೀ. ಮುದ್ದಾದಂತಹ ಪತಿ, ತುಂಬ ಮೆಚೂರ್ಡ್ ಆದಂಥ ಪತಿಯನ್ನು ಬಿಟ್ಟು ಈಕೆ ಆತನ ಹಿಂದೆ ಹೋಗಿದ್ಯಾಕೆ ಅನ್ನೋದು ಇವತ್ತಿಗೂ ಕೂಡ ಉತ್ತರ ಸಿಗದಂಥ ಪ್ರಶ್ನೆ. ಆದರೆ ಅದು ಇದೊಂದು ನಿರ್ಧಾರ ಆಕೆಯ ಬದುಕನ್ನೇ ಬದಲಾಯಿಸಿ ಬಿಡ್ತು, ಬದುಕನ್ನೇ ಒಂದು ರೀತಿಯಲ್ಲಿ ಕೂಪಕ್ಕೆ ತಳ್ಳಿಬಿಡ್ತು ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಅಸಲಿಗೆ ಇವರಿಬ್ಬರ ನಡುವೆ ಪ್ರೀತಿ ಹುಟ್ಟಿದ್ದು, ಆ ಪ್ರೀತಿ ಮದುವೆಯವರೆಗೆ ಹೋಗಿದ್ದು, ಆ ಮದುವೆ ವಿವಾದವಾಗಿದ್ದು ಎಲ್ಲವೂ ಕೂಡ ಇವತ್ತಿಗೆ ಇತಿಹಾಸ. ಹೌದು, ನಟಿ ಪವಿತ್ರಾ ಲೋಕೇಶ್ ಕಳೆದ ಕೆಲವು ವರ್ಷಗಳಿಂದ ತೆಲುಗು ರಾಜ್ಯಗಳಲ್ಲಿ ಭಾರೀ ಸುದ್ದಿಯಲ್ಲಿದ್ದಾರೆ. ಕರ್ನಾಟಕದಲ್ಲಂತೂ ಸ್ವಲ್ಪ ಸುದ್ದಿ ಆಯಿತು, ನಂತರ ಅಲ್ಲಿಗೆ ತಣ್ಣಗಾಯಿತು. ಆದರೆ ಇವತ್ತಿಗೂ ಕೂಡ ತೆಲುಗು ರಾಜ್ಯದಲ್ಲಿ ಹಾಟ್ ಟಾಪಿಕ್ ಅಂತ ಹೇಳಿದ್ರೆ ಅದು ಈ ಪವಿತ್ರ ಮತ್ತು ಈ ನರೇಶ್ದು. ಪವಿತ್ರ ಆಬ್ವಿಯಸ್ಲಿ ತುಂಬ ಹಾಟ್ ಬೆಡಗಿ. ಆಕೆಯ ಸೌಂದರ್ಯ, ಆಕೆಯ ನಟನೆ ಎಲ್ಲದೂ ಕೂಡ ಆಕೆಗೆ ಪ್ಲಸ್ ಪಾಯಿಂಟು. 52-53 ವರ್ಷ ಅಂತ ಹೇಳಿದ್ರೆ ಯಾರೂ ಕೂಡ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈ 53 ವರ್ಷದ ಈ ಬೆಡಗಿ ಆಯ್ದುಕೊಂಡಿದ್ದು 65 ವರ್ಷದ ಮುದುಕನನ್ನ ಅನ್ನೋದನ್ನ ಅತ್ಯಂತ ದುರಂತ ಅಂತಲೇ ಹೇಳಬೇಕು. ಹೌದು, ಅದೇ ನರೇಶ್. ನರೇಶ್ ಮತ್ತು ಪವಿತ್ರ ಇವತ್ತಿಗೆ ಮದುವೆ ಆಗಿದ್ದಾರೆ. ಮದುವೆ ಆಗಿ ಒಂದು ರೀತಿಯಲ್ಲಿ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದರ ಬಗ್ಗೆ ಅಧಿಕೃತವಾಗಿ ಎಲ್ಲೂ ಕೂಡ ಮಾಹಿತಿ ಇಲ್ಲದೆ ಇದ್ರೂ ಕೂಡ ಇವರಿಬ್ಬರು ಕೂಡ ಪರಸ್ಪರ ಒಟ್ಟಿಗಿರೋದು, ಒಂದೇ ಮನೆಯಲ್ಲಿ ಒಟ್ಟಿಗೆ ಜೀವನವನ್ನು ಮಾಡ್ತಾ ಇರೋದು, ಮದುವೆ ಆಗದೇ ಇದ್ರೂ ಕೂಡ ಮದುವೆ ಆದವರ ರೀತಿಯೇ ಇರೋದು ಎಲ್ಲದೂ ಕೂಡ ಸತ್ಯ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇತ್ತೀಚೆಗಷ್ಟೇ ಇವರು ಒಟ್ಟೊಟ್ಟಿಗೆ ಕೆಲವೊಂದಷ್ಟು ಕಾರ್ಯಕ್ರಮಗಳಿಗೆ ಹೋಗೋದು, ಕೆಲವೊಂದಷ್ಟು ಸ್ಥಳಗಳಿಗೆ ಹೋಗೋದು ಎಲ್ಲದೂ ಕೂಡ ಕಾಮನ್ ಆಗಿದೆ. ಇದು ಪ್ರೀತಿಸ್ತಿದ್ದಂಥ ಸಮಯದಿಂದ ಹಿಡಿದು ಇವತ್ತಿನವರೆಗೂ ಕೂಡ ಮುಂದುವರೆದಿದೆ. ಪವಿತ್ರಾ ಲೋಕೇಶ್ ಬಗ್ಗೆ ಹೇಳೋದಾದ್ರೆ, ಕನ್ನಡ ಕಿರುತೆರೆಯ ನಟಿಯಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದವರು. ಅದರಲ್ಲೂ ಕೂಡ ಕನ್ನಡದಲ್ಲಿ ಕೆಲವು ಚಿತ್ರಗಳಲ್ಲಿ ನಾಯಕಿ ಪಾತ್ರಗಳಲ್ಲೂ ಕೂಡ ನಟಿಸಿದವರು. ವಿಶೇಷವಾಗಿ ಪೋಷಕ ಪಾತ್ರಗಳೊಂದಿಗೆ ಪ್ರಸಿದ್ಧಿಯನ್ನು ಪಡೆದಂಥ ಪವಿತ್ರಾ ಲೋಕೇಶ್ ಕರ್ನಾಟಕದ ಮೈಸೂರಿನಲ್ಲಿ ಜನಿಸಿದಂತಹ ಈಕೆ ತಂದೆ ಹೆಸರು ಮೈಸೂರು ಲೋಕೇಶ್. ಕನ್ನಡ ರಂಗಭೂಮಿ ಮತ್ತು ಖ್ಯಾತ ಸಿನಿಮಾ ನಟರಾಗಿ ತಂದೆ ಗುರುತಿಸಿಕೊಂಡಿದ್ರು. ತಂದೆಯ ಪರಂಪರೆಯಲ್ಲೇ ಚಿತ್ರರಂಗಕ್ಕೆ ಕಾಲಿಟ್ಟಂಥ ಈಕೆ ನಂತರ ಹೋದಲ್ಲೆಲ್ಲವೂ ಕೂಡ ಸಕ್ಸಸ್ಸೇ.
ಸದ್ಯ ಹಲವು ಹೀರೋಗಳಿಗೆ ತಾಯಿಯ ಪಾತ್ರ ಮಾಡ್ತಿರುವಂಥ ಪವಿತ್ರ ವಯಸ್ಸು ಇವತ್ತಿಗೆ 52 ವರ್ಷ. 16ನೇ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದಂಥ ಈಕೆ 1994ರಲ್ಲಿ ಅಂಬರೀಷ್ ಅಭಿನಯದ ಮಿಸ್ಟರ್ ಅಭಿಷೇಕ್ ಚಿತ್ರದಲ್ಲಿ ನಟಿಸ್ತಾರೆ. ಆನಂತರ ಅದೇ ವರ್ಷ ಬಂಗಾರದ ಕಲಶದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾರೆ. ಅದಾಗಲೇ ಸೌಂದರ್ಯ ನಟನೆಯಿಂದ ಇಂಡಸ್ಟ್ರಿಯಲ್ಲಿ ಹೀರೋಗಳಿಗೆ ಏನೊಂದು ಪ್ರಾಮುಖ್ಯತೆ ಸಿಗ್ತಾ ಇತ್ತು, ಅದೇ ಪ್ರಾಮುಖ್ಯತೆ ಈಕೆಗೂ ಕೂಡ ಸಿಕ್ತು. ಜೊತೆಗೆ ಅಷ್ಟೇ ಎತ್ತರಕ್ಕೆ ಬೆಳೆದಿದ್ದಂಥ ಆಕೆಗೆ ಸರಿಯಾದಂಥ ಅವಕಾಶ ಮಾತ್ರ ಸಿಗಲಿಲ್ಲ. 5 ಅಡಿ 10 ಇಂಚು ಎತ್ತರವಿರುವಂಥ ಪವಿತ್ರ ಲೋಕೇಶ್ ಹೈಟೆ ಆಕೆಗೆ ಒಂದು ದೊಡ್ಡ ನಿರೀಕ್ಷೆ ಆಯಿತು. ಕನ್ನಡದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಾಯಕಿಯಾಗಿ, ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಿಂಚಿದ್ದಾರೆ. 2006ರಲ್ಲಿ ಬಂದಂತಹ ಚಲನಚಿತ್ರ ನಾಯಿ ನೆರಳು ಚಿತ್ರದಲ್ಲಿನ ಅಭಿನಯಕ್ಕಾಗಿ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಕೂಡ ಪವಿತ್ರ ಲೋಕೇಶ್ ಪಡ್ಕೊಂಡಿದ್ದಾರೆ. ಇದಾದ ಬಳಿಕ ಸುಚೇಂದ್ರ ಪ್ರಸಾದ್, ಕನ್ನಡದ ಪ್ರಖ್ಯಾತ ನಟ ಮತ್ತು ವಾಯ್ಸ್ ಓವರ್ ಆರ್ಟಿಸ್ಟ್ ಆದಂಥ ಸುಚೇಂದ್ರ ಪ್ರಸಾದ್ ಅವರನ್ನು ಮದುವೆ ಆಗ್ತಾರೆ. ಅದಕ್ಕೂ ಮುನ್ನ ಪವಿತ್ರ ಸಾಫ್ಟ್ವೇರ್ ಇಂಜಿನಿಯರ್ ಜೊತೆಗೆ ಮದುವೆ ಆಗಿದ್ರು. ಆನಂತರ ಕುಟುಂಬದ ಸಮಸ್ಯೆಯಿಂದಾಗಿ ವಿಚ್ಛೇದನವನ್ನು ಕೊಟ್ಟಿದ್ರು. ಆ ಬಳಿಕವೇ ಸುಚೇಂದ್ರ ಪ್ರಸಾದ್ ಅವರ ಜೊತೆಗೆ ಮದುವೆಯನ್ನು ಆಗೋದು. ಈ ಯಾರು ಸಾಫ್ಟ್ವೇರ್ ಇಂಜಿನಿಯರ್ ಜೊತೆಗೆ ಡಿವೋರ್ಸ್ ಆದ ಬಳಿಕ ಈ ಸುಚೇಂದ್ರ ಪ್ರಸಾದ್ ಜೊತೆಗೆ ಮದುವೆ ಆಗ್ತಾರೆ. 2018ರ ಜೊತೆಗೂ ಕೂಡ ಇವರಿಬ್ರು ಕೂಡ ಜೊತೆ ಜೊತೆಯಾಗಿ ಇರ್ತಾರೆ. ಬಟ್ 2018ರಲ್ಲಿ ಸುಚೇಂದ್ರ ಜೊತೆಗೂ ಕೂಡ ದೂರ ಆಗ್ತಾರೆ. ಅದೇ ಸಂದರ್ಭದಲ್ಲಿ ನರೇಶ್ಗೆ ಆಪ್ತರಾಗಿರ್ತಾರೆ. ಅವತ್ತಿನಿಂದ ಇವರು ಸುತ್ತಾಡೋದಕ್ಕೆ ಶುರು ಮಾಡ್ತಾರೆ. ಇತ್ತೀಚೆಗಷ್ಟೇ ಇವರಿಬ್ರು ಕೂಡ ಮದುವೆ ಆಗಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಬಟ್ ಅದರ ಅಧಿಕೃತ ಮಾಹಿತಿ ಎಲ್ಲೂ ಕೂಡ ಇಲ್ಲ. ಎಲ್ಲೂ ಕೂಡ ರಿಜಿಸ್ಟರ್ ಇನ್ನೊಂದು ಮತ್ತೊಂದು ಆಗಿಲ್ಲ. ಕಾರಣ ಅದಕ್ಕೆ ಸ್ವಲ್ಪ ಲೀಗಲ್ ಸಮಸ್ಯೆಗಳು ಕೂಡ ಇದ್ದಾವೆ. ಪವಿತ್ರ ಅಲ್ಲಿಗೆ ಮೂರನೇ ಮದುವೆ ಆಗಿರೋದು ಈ ನರೇಶ್ನನ್ನ ಅನ್ನೋದು ಕ್ಲಿಯರ್ ಆಗುತ್ತೆ. ಇನ್ನು ಪವಿತ್ರ ಲೋಕೇಶ್ ವಿಚಾರಕ್ಕೆ ಬಂದರೆ, ಆಕೆಯ ತಂದೆ ಮೈಸೂರು ಲೋಕೇಶ್ 10ನೇ ತರಗತಿಯಲ್ಲಿದ್ದಾಗ ಹಠಾತ್ತನಾಗಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದರೊಂದಿಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸಲೇ ಸಿನಿಮಾದತ್ತ ಹೆಜ್ಜೆ ಹಾಕಿದಂತಹ ಪವಿತ್ರ ಮೇಲಾಗಿ ಸಿನಿಮಾದಲ್ಲೇ ನಟಿಸ್ತಾ ಪದವಿಯನ್ನು ಮುಗಿಸಿ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಕೂಡ ತಯಾರಿಯನ್ನು ನಡೆಸ್ತಾ ಇರ್ತಾರೆ. ಒಮ್ಮೆ ಪ್ರಯತ್ನ ಮಾಡಿ ಫಲ ಸಿಗದಂಥ ಕಾರಣ ಸಿನಿಮಾ ವೃತ್ತಿಯನ್ನೇ ಆರಿಸ್ಕೊಂಡು ಅದರಲ್ಲೇ ಮುಂದುವರಿತಾರೆ. ಸಿನಿಮಾಗಳಲ್ಲಿ ನಾಯಕಿಯಾಗಿ ಮಿಂಚೋದಕ್ಕೆ ಶುರು ಮಾಡ್ತಾರೆ. ಕೆಲವು ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿಯೂ ಕೂಡ ಪಾತ್ರವನ್ನು ನಿರ್ವಹಿಸ್ತಾರೆ. ಸಿಕ್ಕಿದ್ರಲ್ಲಿ ಖುಷಿ ಪಡ್ತಾರೆ. ತೆಲುಗು ಚಿತ್ರರಂಗದಲ್ಲೂ ಕೂಡ ಸಾಕಷ್ಟು ಹೆಸರನ್ನು ಸಂಪಾದನೆ ಮಾಡ್ತಾರೆ. 2017-18ನೇ ಸಾಲಿನಲ್ಲಿ ಸಾಕಷ್ಟು ತೆಲುಗು ಸಿನಿಮಾಗಳಲ್ಲಿ ಅವಕಾಶ ಸಿಗುತ್ತೆ. ಇದೇ ನರೇಶ್ ಜೊತೆಗೆ ಒಂದು ಆತ್ಮೀಯತೆ ಬೆಳೆಯೋದಕ್ಕೂ ಕೂಡ ಕಾರಣವಾಗ್ತದೆ. ನರೇಶ್ ಪರಿಚಯ ಆಗ್ತದೆ. ನರೇಶ್ ಜೊತೆಗೆ ಒಂದೆರಡು ಸಿನಿಮಾಗಳಲ್ಲೂ ಕೂಡ ನಟಿಸ್ತಾರೆ. ನಂತರ ಇವರಿಬ್ಬರು ಕೂಡ ಕ್ಲೋಸ್ ಆಗ್ತಾರೆ. ಕ್ಲೋಸ್ ಆಗಿ ಎಲ್ಲಿವರೆಗೆ ಕ್ಲೋಸ್ ಆಗ್ತಾರೆ ಅಂತ ಹೇಳಿದ್ರೆ, ನರೇಶ್ ಪತ್ನಿ ರಮ್ಯಾ ಹಿಗ್ಗಾಮುಗ್ಗ ಜಾಡಿಸಿದ್ರು, ಬಹಿರಂಗವಾಗಿ ಮಾನ ಮರ್ಯಾದೆ ಹರಾಜು ಹಾಕಿದ್ರು ಕೂಡ ಇವರಿಬ್ರು ಕೂಡ ಯಾವುದಕ್ಕೂ ಕೂಡ don't care ಅನ್ನೋ ರೀತಿಯಲ್ಲಿ ಕೈ ಕೈ ಹಿಡ್ಕೊಂಡು ಒಂದೇ ರೂಮ್ನಲ್ಲಿ ಲಾಕ್ ಹಾಕ್ಕೊಂಡು ಸಾಕಷ್ಟು ಸಲ ಸಿಕ್ಕಿ ಬೀಳ್ತಾರೆ. ಆದರೂ ಕೂಡ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ನರೇಶ್ ಮೀಸೆಯನ್ನು ಬೋಳಿಸಿ ತನ್ನ ಈ ಕೆಲಸವನ್ನು ಮುಂದುವರಿಸ್ತಾ ಹೋಗ್ತಾನೆ. ಇವತ್ತಿಗೆ ನರೇಶ್ ಮತ್ತು ಪವಿತ್ರ ಲೋಕೇಶ್ ಮದುವೆ ಆಗಿದ್ದಾರೆ.
ಇಲ್ಲಿ ನರೇಶಿಗೆ ಪವಿತ್ರ ನಾಲ್ಕನೇ ಹೆಂಡತಿ ಆದರೆ ಪವಿತ್ರಗೆ ನರೇಶು ಮೂರನೇ ಪತಿ. ಹೀಗಾಗಿ ಇವರಿಬ್ಬರ ಈ ಮದುವೆ ಮತ್ತು ಈ ಸಂಬಂಧ ಇದೆಯಲ್ಲ, ಇದು ಎಂತಹದ್ದು ಅನ್ನೋದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಪವಿತ್ರಗೆ ಅದ್ಯಾಕೆ ಈ ರೀತಿಯಾದಂತಹ ಒಂದು ಕೆಟ್ಟ ಚಟ ಬಂತೋ ಅದು ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ. ಇವರಿಬ್ಬರು ಕೂಡ 17-19 ವರ್ಷ ವಯಸ್ಸಿನ ಅಂತರ ಇದೆ. ಪವಿತ್ರ ಲೋಕೇಶು ಇವತ್ತಿಗೂ ಕೂಡ ಮುದ್ದಾಗಿರುವಂಥ ನಟಿ. ನರೇಶು ನೋಡೋಕೆ ಸುಂದರವಾಗಿದ್ದಾನೆ, ಬಟ್ 65 ವರ್ಷ ದಾಟಿದೆ. ಈ 17-19 ವರ್ಷದ ಅಂತರ ಇದ್ರೂ ಕೂಡ ಇಬ್ಬರು ಕೂಡ ಆ ರೀತಿ ಇಲ್ಲ ಅನ್ನೋ ರೀತಿಯಲ್ಲೇ ನಡ್ಕೊಳ್ತಿದ್ದಾರೆ. ನಟ ನರೇಶ್ ಮತ್ತು ಪವಿತ್ರ ಲೋಕೇಶ್ ಅವರು ಇಷ್ಟು ಅಂತರವಿದ್ರೂ ಕೂಡ ಇಲ್ಲ, ನಾವಿಬ್ರು ಕೂಡ ಇನ್ನೂ ಕೂಡ ಏನು 1 ವರ್ಷ 2 ವರ್ಷ ಡಿಫ್ರೆನ್ಸ್ ಇರೋ ರೀತಿನೇ ಇದ್ದೇವೆ ಅನ್ನುವಂಥ ಮಾತನ್ನ ಪದೇ ಪದೇ ಹೇಳ್ತಾ ಇರ್ತಾರೆ. ಸಾಕಷ್ಟು ಸಲ ಇದೇ ವಿಚಾರಕ್ಕೆ ಟ್ರೋಲ್ ಕೂಡ ಆಗಿದ್ರು ಇವರಿಬ್ರು ಕೂಡ. ಇನ್ನು ಪವಿತ್ರ ಲೋಕೇಶ್ ಕನ್ನಡದವರು, ಕನ್ನಡ ಚಿತ್ರರಂಗದವರು, ಬಳಿಕ ತೆಲುಗಿಗೆ ಹೋದವರು. ಈತ ಕನ್ನಡದಲ್ಲಿ ಒಂದೆರಡು ಸಿನಿಮಾಗಳನ್ನು ಮಾತ್ರ ಮಾಡಿದ್ದು, ಬಹುತೇಕ ಅಲ್ಲೇ ತೆಲುಗು ಇಂಡಸ್ಟ್ರಿಯಲ್ಲೇ ಹೆಸರನ್ನು ಮಾಡಿರೋದು ಮತ್ತು ಸ್ವಲ್ಪ ಕೋಟ್ಯಾಧಿಪತಿಯು ಕೂಡ ಹೌದು, ಸಿಕ್ಕಾಪಟ್ಟೆ ದುಡ್ಡೆಲ್ಲ ಮಾಡಿದ್ದಾರೆ. ಈ ದುಡ್ಡೇ ಈ ಪವಿತ್ರ ಈತನ ಹಿಂದೆ ಬರುವಂತೆ ಮಾಡ್ತಾ ಅದು ಗೊತ್ತಿಲ್ಲ. ಹಲವು ದಿನಗಳಿಂದ ಪವಿತ್ರ ಮತ್ತು ನರೇಶು ಒಟ್ಟಿಗೆ ಓಡಾಡ್ತಿದ್ದಾರೆ ಅನ್ನುವಂಥ ಸುದ್ದಿ ವೈರಲ್ ಆಗಿತ್ತು. ಅದಾದ ಬಳಿಕ ಇಬ್ಬರು ಮದುವೆ ಆದರು ಅನ್ನುವಂಥ ಸುದ್ದಿಯು ಕೂಡ ವೈರಲ್ ಆಯಿತು. ಆದರೂ ಕೂಡ ಎಲ್ಲರೂ ಕೂಡ ಅಚ್ಚರಿಪಟ್ಟರು. ರಮ್ಯಾ ಸಿಕ್ಕಾಪಟ್ಟೆ ರಂಪ ರಾಮಾಯಣ ಮಾಡಿದ್ರು. ಯಾವುದಕ್ಕೂ ಕೂಡ ಈತ ಕೇರ್ ಮಾಡಲೇ ಇಲ್ಲ. ಯಾರು? ಈ ನರೇಶ್ ಕೇರ್ ಮಾಡಲೇ ಇಲ್ಲ. ಕೊನೆಗೂ ಕೂಡ ಪವಿತ್ರಳನ್ನ ಮದುವೆ ಆಗೇ ಬಿಟ್ಟ. ಇವತ್ತಿಗೆ ಲೀಗಲಿಯಾಗಿ ಈ ಮದುವೆ ಊರ್ಜಿತ ಅಲ್ಲದೆ ಇದ್ರೂ ಕೂಡ ಇವರಿಬ್ರು ಒಟ್ಟಿಗೆ ಜೀವಿಸ್ತಿದ್ದಾರೆ, ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸವಾಗಿದ್ದಾರೆ ಅನ್ನೋದು ಮಾತ್ರ ಸತ್ಯ. ನರೇಶು ಸಾಕಷ್ಟು ಸಿನಿಮಾದಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಬಟ್ ಅಂತಹ ದೊಡ್ಡ ಹಿಟ್ ಕೊಟ್ಟಂತಹ ಸಿನಿಮಾ ಯಾವುದು ಕೂಡ ಅಲ್ಲ. ನರೇಶ್ಗೆ ರಮ್ಯಾ ರಘುಪತಿಯವರು ಇವತ್ತಿಗೂ ಕೂಡ ಡಿವೋರ್ಸನ್ನು ಕೊಟ್ಟಿಲ್ಲ. ಹೀಗಾಗಿ ಈಗ ಗುಟ್ಟಾಗಿ ಪವಿತ್ರ ಮತ್ತು ಇಲ್ಲಿ ನರೇಶ್ ಮದುವೆ ಆಗುವಂಥ ಪರಿಸ್ಥಿತಿ ಬಂದಿದ್ದು ಮಾತ್ರ ಶೋಚನೀಯ. ಪವಿತ್ರಗೆ ಇದರ ಅವಶ್ಯಕತೆನೇ ಇರಲಿಲ್ಲ. ವಾಸ್ತವವಾಗಿ ಹೇಳಬೇಕು ಅಂದರೆ ಪವಿತ್ರಗೆ ನರೇಶ್ ಜೊತೆಗಿನ ಪ್ರೀತಿ, ಮದುವೆ ಇದರ ಅವಶ್ಯಕತೆನೇ ಇರಲಿಲ್ಲ. ಆದರೂ ಕೂಡ ಎಲ್ಲವನ್ನೂ ಕೂಡ ಬಿಟ್ಟು ಒಂದು ರೀತಿಯಲ್ಲಿ ಈ ಎಲ್ಲವನ್ನು ಕೂಡ ಅಸಡ್ಡೆಯಾಗಿ ಸ್ವೀಕರಿಸೋದು ಅಂತೇಳಿ ಹೇಳ್ತಾರಲ್ಲ, ಅಂದರೆ ಯಾವುದಕ್ಕೂ ಕೂಡ ಕೇರೇ ಇಲ್ಲ, don't care attitude ರೀತಿಯಲ್ಲಿ ಪವಿತ್ರನೂ ಕೂಡ ಹೋಗಿರುವಂಥದ್ದು, ನರೇಶ್ ಕೂಡ ಹೋಗಿರುವಂಥದ್ದು ಅತ್ಯಂತ ದುರಂತನೇ ಹೇಳ್ಬೋದು. ವೈಯಕ್ತಿಕ ಜೀವನದಲ್ಲಿ ಈಕೆ ಸಾಕಷ್ಟು ನೊಂದು ಬೆಂದು ಇಷ್ಟೆಲ್ಲ ಹೇಳಿಸ್ಕೊಂಡು ಮದುವೆ ಆಗಬೇಕಾಗಿತ್ತಾ ಅನ್ನುವಂಥ ಪ್ರಶ್ನೆಯನ್ನು ಇವತ್ತಿಗೂ ಕೂಡ ಕೇಳ್ತಾರೆ. ಇನ್ನು ಇವರ ಏಜು ಮತ್ತು ಇವರ ಈ ಜೋಡಿಯ ಬಗ್ಗೆ ಸಾಕಷ್ಟು ಟ್ರೋಲ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಪವಿತ್ರ ಕೆಲವೊಂದು ವಿಚಾರಗಳನ್ನು ಹೇಳಿರೋದು ಕೂಡ ಮತ್ತಷ್ಟು ಟ್ರೋಲ್ಗೂ ಕೂಡ ಕಾರಣವಾಗಿತ್ತು. ನಾನು ನೋಡಿದಂತೆ ನರೇಶ್ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ, ಇವತ್ತಿಗೂ ಕೂಡ ಹೊಸ ನಿರ್ದೇಶಕರ ಚಿತ್ರಗಳಲ್ಲಿ ನಟಿಸ್ತಿದ್ದಾರೆ. 10 ಜನರ ಎನರ್ಜಿ ನರೇಶ್ಗೆ ಇದೆ, ಆ ಎನರ್ಜಿಯನ್ನು ನಾವೆಲ್ಲ ತಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ನಮ್ಮ ಸಿಬ್ಬಂದಿ ನಾನು ಎಲ್ಲರೂ ಕೂಡ ಸುಸ್ತಾಗಿ ಬಿಡ್ತೀವಿ, ಇನ್ನುಳಿದಂಥ ಕೆಲಸವನ್ನು ನೀನೇ ಮಾಡ್ಕೋ ಅಂತೇಳಿ ಹೇಳ್ತೀವಿ, ಅವರು ಮಾತ್ರ ಸುಸ್ತಾಗೋದಿಲ್ಲ, ಅಷ್ಟು ಜೋಶ್, ಡೆಡಿಕೇಶನ್ ಎಲ್ಲವೂ ಕೂಡ ಅವರ ಕೆಲಸದಲ್ಲಿ ಕಾಣಿಸುತ್ತೆ ಅನ್ನುವಂಥ ಅರ್ಥದಲ್ಲಿ ಪವಿತ್ರ ಹೇಳಿದ್ದು ಟ್ರೋಲ್ಗೂ ಕೂಡ ಕಾರಣವಾಗಿತ್ತು. ಅದು ಯಾವ ರೀತಿ ಟ್ರೋಲ್ ಬಹುಶಃ ನಿಮಗೆ ಅರ್ಥ ಆಗಿರ್ಬೋದು. ಈ ರೀತಿ ಒಂದು ಪವಿತ್ರ ಹಿರಿಯ ನಟ ಮೈಸೂರು ಲೋಕೇಶ್ ಅವರ ಪುತ್ರಿಯಾಗಿ ಅವರ ಈ ಗೌರವವನ್ನು ಕಳೆಯುವಂಥ ಕೆಲಸವನ್ನು ಮಾಡಿದ್ರು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಮೊದಲಿಗೆ ಸಾಫ್ಟ್ವೇರ್ ಇಂಜಿನಿಯರ್, ನಂತರ ಸುಚೇಂದ್ರ ಪ್ರಸಾದ್, ಈಗ ನರೇಶ್. ಇದು ಎಷ್ಟು ದಿನಗಳ ಕಾಲ? ಅದು ಈಗಿರುವಂತಹ ಪ್ರಶ್ನೆ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಪವಿತ್ರ ಲೋಕೇಶ್ ಅವರ ಈ ಜೀವನದ ವಿಚಿತ್ರ ಸಂಗತಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.